ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ರಿಗೂ. ನಿನ್ನೆಯಿಂದನೂ ಎಲ್ಲ ರೆಡಿ ಮಾಡಿದ್ದೀವಿ. ಸೀರೆ ಉಡ್ಸಿ ದೇವ್ರನ್ನೆಲ್ಲ ಅಲಂಕಾರ ಮಾಡಿ ಬೆಳಗ್ಗೆ ಐದು ಗಂಟೆಗೆ ಒಂದು ಪೂಜೆ ಆಯಿತು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾ.
Varamahalakshmi పండుగ శుభాకాంక్షలు. మనము చుట్టాలు, ఫ్రెండ్స్, బిడ్లు అందరూ చేసి సెలబ్రేట్ చేసుకొని టుగెదర్నెస్ కోసము చేస్తాము. దేవికి అష్టోత్తరము, సహస్రనాము, పంచఫలాల నైవేద్యము, పంచభక్ష పర్వాణాల నైవేద్యము చేసి ఆ దేవి కృపకి పాత్రులైతే ఆ దేవి కృప మనకి ఎల్లకాలము ఉంటుంది అని మనసారా ప్రార్థించుకోవాలి ఈ పండుగ రోజు.
ಮಹಾಲಕ್ಷ್ಮಿ ಹಬ್ಬ. ಈ Varamahalakshmi Habba ಶ್ರಾವಣ ಮಾಸದಲ್ಲಿ ಎರಡನೇ ವಾರ ಬರುತ್ತೆ. ನಮ್ಮ ಮನೆಯಲ್ಲಿ ವಂಶ ಪಾರಂಪರ್ಯವಾಗಿ ಈ ಪೂಜೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ವರಮಹಾಲಕ್ಷ್ಮಿ ವ್ರತ ಎಲ್ಲ, ಸಹಸ್ರನಾಮ, ಕುಂಕುಮಾರ್ಚನೆ ಎಲ್ಲ ಮಾಡಿ, ಮಹಾಮಂಗಳಾರತಿ ಎಲ್ಲ ಮಾಡಿ, ಮಲ ಎಲ್ಲ ಜನರನ್ನ ಅರಿಶಿನ ಕುಂಕುಮ ಕರೆದು ಅರಿಶಿನ ಕುಂಕುಮ ಕೊಟ್ಟು ಎಲ್ಲರಿಗೂ ಮನೆಯಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಹಾರೈಸಿ ನಾವು ಈ ಪೂಜೆಯನ್ನು ಈ ವರ್ಷ ವರ್ಷ ಮಾಡ್ತಾಯಿದ್ದೀವಿ.
ನಾನು ಹೂವು ಎಲ್ಲ ಜೋಡಿಸಿ ಕುಂಕುಮ ಎಲ್ಲ ಇಟ್ಟು ನಮ್ಮ ತಾಯಿ ಅಜ್ಜಿ ಜೊತೆ ಮಾಡಿದ್ದೀನಿ. ಮನಸ್ಫೂರ್ತಿ ಪ್ರಾರ್ಥನೆ ಮಾಡಿದ್ದೀನಿ. ಎಲ್ಲರಿಗೂ ಚೆನ್ನಾಗಿರಬೇಕು ಅಂತ ಕೋರ್ಕೊಂಡಿದ್ದೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಶುಭಾಶಯಗಳು.
ನಮ್ಮಮ್ಮನಿ ಸೌಭಾಗ್ಯ.
ಎಲ್ಲರಿಗೂ ವರಲಕ್ಷ್ಮಿ ಹಬ್ಬಯ ಶುಭಾಶಯಗಳು. ನಾವು ಇಪ್ಪತ್ತೈದು ವರ್ಷದಿಂದ ಈ ಪೂಜೆ ಮಾಡ್ತಾ ಇದ್ದೀವಿ. ನಮಗೆಲ್ಲ ಅನುಕೂಲ.
ಎಲ್ಲ ಸ್ವಲ್ಪ ಸಿಂಪಲ್ಲಾಗಿ ಮಾಡಿದ್ದೀವಿ. ನಾವು ಇಬ್ಬರೇ ಇರೋದು ಮನೆಯಲ್ಲಿ. ಸೊಸೆಗಳೆಲ್ಲ ಇನ್ನೂ ಯಾರೂ ಬಂದಿಲ್ಲ. ಆದ್ದರಿಂದ ಬಂದಿರೋ ಚಾನಲ್ ಅವ್ರಿಗೆ ನಮ್ಮ ಮನೆಗೆ ಬಂದಿದ್ದಕ್ಕೆ ಶುಭಾಶಯಗಳು.
ಫುಲ್ಲು ಚೆನ್ನಾಗಿ ಶುಭಾಶಯ.
ಪಲ್ಲವಿ ಚಾನಲ್ಗೆ ಶುಭಾಶಯಗಳು.
ಕನಕವೃಷ್ಟಿಯ ಕರೆಯುತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ.
ಪ್ರತಿ ವರ್ಷದಂತೆ ಈ ಬಾರಿ ನಾವು Varamahalakshmi Habba ಆಚರಣೆ ಮಾಡಿದ್ದೀವಿ ನಮ್ಮ ಮನೆಯಲ್ಲಿ. ಪ್ರತಿಯೊಬ್ಬರಿಗೆ ಬೆಳಗಿಂದ ಸಂಜೆ ತನಕ ಪೂಜೆ ಕಾರ್ಯಕ್ರಮ, ಹವನ, ಹೋಮ ಹವನಾದಿಗಳೆಲ್ಲ ಮಾಡಿ ಈಗ ಬಂದಿರುವಂಥ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡೋ ಮೂಲಕ ನಾಡಿಗೆ ಮತ್ತು ದೇಶಕ್ಕೆ ಒಳ್ಳೆಯದಾಗಲಿ ಅಂತ.
ಬಾರಮ್ಮ. ದಿನಕರ ಕೋಟಿ ತೇಜದಿ ಹೊಳೆವ ಜನಕರಾಯನ ಕುಮಾರಿ ಬೇಗ ಭಾಗ್ಯ.
ಎಲ್ಲ ಪಲ್ಲವಿ ಚಾನಲ್ ವೀಕ್ಷಕರಿಗೆ ಹಾಗೂ ನಾಗರಿಕ ಬಂಧುಗಳಿಗೆ ವರಮ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಸ ಈ ವರ್ಷ ಒಳ್ಳೆ ಬೆಳೆ, ಒಳ್ಳೆ ಮಳೆ ಆಗಲಿ ಅಂತ ಆ ಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊತ.
ಹಾಗಾಗಿ ಎಲ್ಲ ಬಂಗಾರಪೇಟೆ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಳಗ್ಗೆಯಿಂದ ವರಮಹಾಲಕ್ಷ್ಮಿ ವ್ರತ, ಪೂಜೆ ಎಲ್ಲ ನಡ್ಕೊಂಡು
ನಮ್ಮ ಪಲ್ಲವಿ ಚಾನೆಲ್ ವತಿ ಕಡೆಯಿಂದ ಎಲ್ಲರಿಗೂ ವರಮಹಾಲಕ್ಷ್ಮಿಯ ಹಾರ್ದಿಕ ಶುಭಾಶಯಗಳು.
ಪಲ್ಲವಿ ಚಾನಲ್ ವೀಕ್ಷಕ ಮಿತ್ರರೇ, ಈ ಬಾರಿಯ Varamahalakshmi Habba ಆರ್ಥಿಕ ಶುಭಾಶಯಗಳು. ಈ ಸಂದರ್ಭದಲ್ಲಿ ಚಾನಲ್ ವತಿಯಿಂದ ನಿಮಗೆ ಶುಭಾಶಯವನ್ನು ಕೋರ್ತಾ, ಈ ಬಾರಿ ಒಳ್ಳೆ ಮಳೆ ಬೆಳೆ ಆಗಿ ಎಲ್ರಿಗೂ ಆ ದೇವಿಯು ಒಳ್ಳೆಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಸರ್ವರು ಚೆನ್ನಾಗಿರಲಿ ಅಂತೇಳಿ ನಮ್ಮ ಚಾನಲ್ ವತಿಯಿಂದ ಹಾರೈಸ್ತಾ, ಈ ಬಾರಿ ವಿಶೇಷವಾಗಿ ನಿನ್ನೆಯಷ್ಟೇ ನಮ್ಮ ಚಾನಲೆಲ್ಲ ಕೆಲವು ಮಿತ್ರರು ಈ ಒಂದು Varamahalakshmi Habba ಸಂದರ್ಭದಲ್ಲಿ ಏನಾದ್ರು ವಿಶೇಷತೆಯನ್ನು ಮಾಡಬೇಕು ಅಂತಂದರು. ಸೊ ನನಗೇನು ಒಳಿತೋ ಆ ಥರ ನಮ್ಮೆಲ್ಲ ಸ್ನೇಹಿತರಿಗೆ, ನಮ್ಮ ಚಾನಲಿನ ಮಿತ್ರರಿಗೆ ಹೇಳಿ ಕೆಲವಾರು ಮನೆಗಳಿಗೆ ಕಳಿಸಿ ಅವರೇನು ಅಲಂಕಾರ ಮಾಡಿದ್ದಾರೆ, ಆ ಸಂದರ್ಭದಲ್ಲಿ ಯಾರ್ಯಾರು ಚೆನ್ನಾಗಿ ಮಾಡಿದಾರೋ ಅದು ನಮ್ಮ ಚಾನಲಲ್ಲಿ ನಾವು ಡಿಸೈಡ್ ಮಾಡ್ತೀವಿ. ಸುಮಾರು ಇದು ಹನ್ನೆರಡನೇ ಹದಿಮೂರನೇ ಮನೆ ಅನಿಸುತ್ತೆ. ಎಲ್ಲರ ಮನೆಯಲ್ಲಿ ಹೋಗಿ ಆ ದೇವಿಯ ಚಿತ್ರಣವನ್ನು, ಅಲಂಕಾರವನ್ನು ತೊಗೊಂಡು ಬಂದಮೇಲೆ ನಮ್ಮ ಚಾನಲ್ ವತಿಯಿಂದ ಅತ್ಯುತ್ತಮವಾಗಿರ್ತಕ್ಕಂಥ ಅಲಂಕಾರ ಏನಿದೆ ಮೂರು, ಆ ಮೂರು ಬಹುಮಾನಗಳನ್ನು ನಮ್ಮ ಕನ್ನಡ ಸಂಘದಲ್ಲಿ ಪ್ರತಿ ತಿಂಗಳು ನಡೆಯುವ ಒಂದನೇ ತಾರೀಕಿನ ಆ ವೇದಿಕೆಯಲ್ಲಿ ಲಕ್ಷ್ಮಿಯ ಬೆಳ್ಳಿ ನಾಣ್ಯವನ್ನು ಮೂರು ಜನರಿಗೆ ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಅಂತ ಕೊಡೋಕ್ಕೆ ನಾವು ತೀರ್ಮಾನ ಮಾಡ್ಕೊಂಡಿದ್ವಿ. ಆ ಜೊತೆಯಲ್ಲಿ ಬಿಟ್ಟು ಬೇರೆ ಎಲ್ಲರ ಮನೆಯಲ್ಲಿ ಎಲ್ಲಿ ಅಲಂಕಾರ ಮಾಡಿದ್ದಾರೆ, ಯಾರಿಗೆ ಬಹುಮಾನ ಬಂದಿಲ್ವೋ ಅವ್ರಿಗೂ ಸಹ ಸಮಾಧಾನವಾದಂಥ ಮತ್ತು ಸರ್ಪ್ರೈಸ್ ಗಿಫ್ಟ್ ಅಂತ ಅದೇ ವೇದಿಕೆಯಲ್ಲಿ ನಾವು ಕೊಡಲಿಕ್ಕೆ ತೀರ್ಮಾನ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಹಬ್ಬ ಹರಿದಿನಗಳಲ್ಲಿ ಈ ರೀತಿಯಾದಂಥ ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತೀವಿ. ನಿಮ್ಮ ಸಹಕಾರ ಸದಾ ನಮ್ಮ ಜೊತೆಲಿ ಇರಲಿ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆರ್ಥಿಕ ಶುಭಾಶಯಗಳು, ವಂದನೆಗಳು.
ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆ ಉಳ್ಳಾಳಗಿರಿ ರಂಗಣ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ
Varamahalakshmi Habba ಶುಭಾಶಯಗಳು. ವರಮಹಾಲಕ್ಷ್ಮಿ ತಾಯಿ ಎಲ್ಲರಿಗೂ ಒಳ್ಳೆ ಆರೋಗ್ಯ, ಆಯುಸ್ಸು, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಹಾಗೆ ನಮ್ಮ ನೆಚ್ಚಿನ ಪಲ್ಲವಿ ಚಾನಲ್ಗೂ ನಮ್ಮೆಲ್ಲರ ಕಡೆಯಿಂದ ಶುಭಾಶಯಗಳು.
ಅಕ್ಕರೆ ಉಳ್ಳಾಳಗಿರಿ ರಂಗಣ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ.